ನಮಸ್ಕಾರ, ನನ್ನ ಹೆಸರು ಕೆ ಪುಷ್ಪ ಚಂದ್ರಶೇಖರ್ ಅಂತ ಹೇಳಿ. ಇವತ್ತಿಲ್ಲಿ ರೇಣುಕಾ ಕಿಚನಲ್ಲಿ ವಿಜಯಲಕ್ಷ್ಮಿ ಸ್ಟುಡಿಯೋಸ್ ಮೇಕಪ್ ಮತ್ತು ಸ್ಟುಡಿಯೋಸ್ ಅಂತ ಹೇಳಿ ಸರ್ಟಿಫಿಕೇಟ್ ಡಿಸ್ಟ್ರಿಬ್ಯೂಷನ್ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ನಿಜವಾಗ್ಲೂ ತುಂಬ ಅದ್ಭುತವಾಗಿ ಮಾಡಿದ್ದಾರೆ ಅವರು. ಚಿಕ್ಕ ಮಟ್ಟದಲ್ಲಿ, ಅಂದರೆ ಇವಾಗ ಮೇಕಪ್ಪು ಪಾರ್ಲರು ಅಂದ ತಕ್ಷಣವೇ ಫುಲ್ ರಿಚಾಗಿ ಎಲ್ಲರೂ ಥಿಂಕ್ ಮಾಡ್ತಾರೆ. ಬಟ್ ಅವ್ರಿಗೊಂದೇ ಅಲ್ಲ, middle class, lower middle class ಅವರು ಯಾವ ಥರ ಅವ್ರ ಕೋರಿಕೆಗಳನ್ನು ನೆರವೇರಿಸ್ಕೋಬೋದು ಅನ್ನೋ ಅಂಥ ಒಂದು ಉದ್ದೇಶದಿಂದ ಅವರು ನಿಜವಾಗ್ಲೂ ಒಂದು ಅತ್ತ ಅದ್ಭುತವಾದ ಯೋಜನೆಯಿಂದ ಈ ಕಾರ್ಯಕ್ರಮವನ್ನು ಶುರು ಮಾಡಿದ್ದಾರೆ. ಆ, ಎಲ್ಲ ಹೆಣ್ಮಕ್ಳು ಅವರವರ ಆಸೆಗಳು ಏನಿರ್ತದೆ ಅದು ಈಡೇರಿಸ್ಕೊಳಕ್ಕೆ ಇದು ಒಂದು ಸುವರ್ಣ ಅವಕಾಶ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತು ಒಂದು ವಾರಕ್ಕೆ ಅಷ್ಟೇ ಅವರು ಒಂದು ಐದು ಸಾವಿರ ಅಂತ ಹೇಳಿ ಚಾರ್ಜ್ ಮಾಡಿ ಮೇಕಪ್ ಕ್ಲಾಸಸ್ಸನ್ನು ಮಾಡ್ತಾ ಇದ್ದಾರೆ. ಎಷ್ಟೊಂದು ಜನ ಬಂದಿದ್ದಾರೆ. ಬಟ್ ಅನಿವಾರ್ಯ ಕಾರಣ ಇವತ್ತು ಇನ್ನೂ ಸ್ವಲ್ಪ ಜನ ಬರ್ಲಿಕ್ಕೆ ಆಗಿಲ್ಲ. ಮತ್ತು ನೆಕ್ಸ್ಟ್ ತಿಂಗಳ ತಿಂಗಳ ಅವರು ಮಾಡ್ತೀವಿ ಅಂತ ಹೇಳಿ ಹೇಳ್ತಿದ್ದಾರೆ. ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳಿಗೆ ಅವರು ಸ್ವಾವಲಂಬನೆ ಆಗಬೇಕು, ಅವ್ರ ಕಾಲ ಮೇಲೆ ಅವರು ನಿಂದಿರ್ಲಿಕ್ಕೆ ಒಂದು ಒಳ್ಳೆ ಅವಕಾಶ ಮಾಡಿಕೊಡ್ತಿದ್ದಾರೆ. ನಿಜವಾಗ್ಲೂ ವಿಜಯಲಕ್ಷ್ಮಿ ಅವರಿಗೆ ಇನ್ನೊಂದು ಸಲ ಶುಭಾಶಯಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನಮಸ್ಕಾರ, ನನ್ನ ಹೆಸರು ಶಮೀಮ್ ಜಕ್ಲಿ ಅಂತ. ಇವತ್ತಿನ ದಿವಸ ವಿಜಯಲಕ್ಷ್ಮಿ ಅವರು ಆ, ಒಂದು ವಾರಿನ ಮೇಕಪ್ ಕ್ಲಾಸಸ್ನ ಸರ್ಟಿಫಿಕೇಟ್ ವಿತರಣೆ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ರು. ಸಣ್ಣ ಪ್ರಮಾಣದಲ್ಲಿದ್ದರೂ ಬಹಳ ಅದ್ಭುತವಾದ ಒಂದು ಕಾರ್ಯಕ್ರಮ ಇತ್ತು. ಇದರಿಂದ ನಮ್ಗೇನು ಒಂದು ವಿಜಯಲಕ್ಷ್ಮಿ ಇನ್ಸ್ಟಿಟ್ಯೂಟ್ ಮೇಕಪ್ ಇನ್ಸ್ಟಿಟ್ಯೂಟ್ಲಿಂತ್ರ ಅಲ್ಲಿ ಅಲ್ಲಿ ಟ್ರೈನ್ ಆಗಿದ್ದ ಹೆಣ್ಮಕ್ಳಿಗೆ ಆಕಿ ಅವಳು ಟ್ರೈನ್ ಮಾಡಿದ್ದ ಹೆಣ್ಮಕ್ಳಿಗೆ ಒಂದು ಮಹಿಳಾ ಸಬಲೀಕರಣದೊಳಗೆ ಒಂದು ಹೆಣ್ಮಕ್ಳಿಗೆ ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಂಡು ತಾವೇ ಜೀವನ ನಡೆಸ್ಬೋದು, ಯಾರಿಗೂ ಡಿಪೆಂಡ್ ಆಗಬಾರ್ದು, ಅವಲಂಬ ಅವಲಂಬಿತವಾಗಿರಬಾರ್ದು ಅಂತ ಹೇಳಿ ಒಂದು ಮೆಸೇಜ್ ಕೊಡುವಂಥ ಒಂದು ಕಾರ್ಯಕ್ರಮ ಆಕಿ ಮಾಡ್ಯಾಳ. ಆಕೆಗೆ ಶುಭವಾಗಲಿ. ಇನ್ನೂ ಹೆಚ್ಚಿನ ಪ್ರಮಾಣದಾಗ ಮುಂದಿನ ವರ್ಷ ಒಳಗೆ ಒಂದು ದೊಡ್ಡ ಮಟ್ಟದೊಳಗೆ ಒಂದು ಫಂಕ್ಷನ್ ಮಾಡಿ ಒಂದು ಒಳ್ಳೆ ರೀತಿಯಾಗಿ ಒಂದು ಸಮಾಜಕ್ಕೆ ಒಂದು ಇನ್ನೊಂದು ಮೆಸೇಜ್ ಕೊಡಲಿ ಅಂತ ಹೇಳಿ ಆಕೆಗೆ ನಾನು ಶುಭ ಶುಭ ಕೋರುತ್ತೇನೆ.
ಇವರು ವಿಜಯ ಅಕಾಡೆಮಿ ಅಂತಿದ್ದಾರೆ. ಇವರು ಭಾಳ ಕಷ್ಟಪಟ್ಟು ಇಷ್ಟು ಚೆನ್ನಾಗಿ ಇವರು ಅರೇಂಜ್ ಮಾಡಿದ್ದಾರೆ. ಫೈವ್ ತೌಸಂಡಲ್ಲಿ ಯಾರೂ ಈ ಥರ ವರ್ಕ್ ತೋರಿಸಲ್ಲ. ಇವಾಗ ಹೊರಗೆ ಹೋದರೆ ನಾವು ಲಕ್ಷ ಗಟ್ಟಲೆ ಹಾಕ್ತೀವಿ. ಆದರೆ ಇವ್ರ ಹತ್ರ ಬಂದು ಕಲ್ತಿದ್ರೆ ನಿಮಗೂ ವರ್ತು. ಅವ್ರು ಸಿಂಪಲ್ ಆಗಿದ್ದಾರೆ, ಆರಾಮಾಗಿ ಕಲಿಸ್ತಾರೆ, ಸ್ವಲ್ಪ ವೇಟ್ ಮಾಡ್ತಾರೆ. ಅವರಲ್ಲಿ ಭಾಳಷ್ಟು ಪೇಷನ್ಸ್ ಇದೆ ಕಲಿಸೋದು. ಬರ್ರಿ, ಇವ್ರ ಹತ್ರ ಕಲೀರಿ. ಓನ್ಲಿ ಫೈವ್ ತೌಸಂಡಲ್ಲಿ ಎಷ್ಟು ಚೆನ್ನಾಗಿ ಕಲಿಸ್ತಾ ಇದ್ದಾರೆ. ನಾನು ನೋಡೀನಿ, ಮೇಕಪ್ ಎಲ್ಲ ಚೆನ್ನಾಗಿದೆ, ಸೀರೆ ರ್ಯಾಪಿಂಗ್, ಹೇರ್ ಸ್ಟೈಲ್ ಎಲ್ಲ ಚೆನ್ನಾಗಿದೆ. ನನಗೂ ಅದ್ರ ಸ್ವಲ್ಪ ನಾಲೆಜ್ ಇದೆ ಅಂದರೆ ನನಗೂ ಖುಷಿ ಆಯಿತು. ಎಟ್ಲೀಸ್ಟ್ ಅವರು ಎಲ್ಲ ಕಲಿಸಿದ್ದಾರೆ, thanks. ಇಂಥವರು ಮುಂದೆ ಹೊರದ್ರೆ ನಮಗೂ ಭಾಳ ಖುಷಿ ಆಗುತ್ತೆ. ಇವ್ರ ಕೈಲಿಂದ ಎಷ್ಟೊಂದು ಜನ ಜೀವನ ಆಗ್ತಾ ಇದೆ. ಈ ಥರ ಎಲ್ಲರಿಗೂ ಕಲ್ತಿದ್ದವರು ಇನ್ನೊಬ್ರು ಕಲಿಸಿದ್ರೆ ಭಾಳ ಚೆನ್ನಾಗಿ, ಅಷ್ಟೇ ಕಡಿಮೆ ರೇಟಲ್ಲಿ ಕಲಿಸಿದ್ದಾರೆ. ಭಾಳ ಖುಷಿ ಆಯಿತು. ಮುಂದೆ ಬರಲಿ. All the best in your life ಮಾ. Thank you. ನಮಗೂ ಒಂದು ಅವಕಾಶ ಮಾಡಿಕೊಟ್ಟಕ್ಕೆ ಬ ಬರೋಕ್ಕೆ ಇಲ್ಲ ಗೆಸ್ಟಾಗಿ ಕರೆದಿದ್ದಕ್ಕೆ ಅವ್ರಿಗೂ thanks.
ಎಲ್ರಿಗೂ ನಮಸ್ಕಾರ.
ನೋಡಿ, ನಾವಿಬ್ರು ಪರ್ಸನಾಲಿಟಿ ನೋಡಿ.
ಆ್ಯಕ್ಚುಲಿ ಬಂದ್ಬಿಟ್ಟಿದ್ದು ಫೈವ್ ತೌಸಂಡಿಗೆ ಸೆವೆನ್ ಡೇಸ್ ಕ್ಲಾಸಸ್ಸು. ಸೊ ಬೇರೆ ಕಡೆ ಎಲ್ಲ ಫಾರ್ಟಿ ಫೈವ್ ಫಿಫ್ಟಿ ಕೇಕೆಲ್ಲ ಇದು ಕ್ಲಾಸಸ್ ಹೇಳ್ಕೊಡ್ತಾ ಇದ್ದಾರೆ. ಬಟ್ ಜನಗಳಿಗೆ ಒಬ್ಬೊಬ್ರಿಗೆ ಕೊಡೋಕ್ಕಾಗತ್ತೆ, ಒಬ್ಬೊಬ್ರಿಗೆ ಕೊಡೋಕ್ಕಾಗಲ್ಲ. ಅವರಲ್ಲಿರುವಂಥ ಸ್ಕಿಲ್ಸ್ ಎಲ್ಲ ಹೊರಗಡೆ ಬೀಳಬೇಕಲ್ಲ. ಸೊ ಹಂಗಾಗಿ ನಾನು ತುಂಬ ಕಷ್ಟಪಟ್ಟು ಬಂದಿದ್ದೀನಿ ಆ ಸ್ಥಾನಕ್ಕೆ ಬರಬೇಕಂದ್ರೆ. ಸೊ ಏನಂತೆ, ಫೈವ್ ತೌಸಂಡ್ ಇವತ್ತಿರುತ್ತೋ ನಾಳೆ ಆ, ಬರುತ್ತೋ ಏನು ಗೊತ್ತಿಲ್ಲ ಅದು. ಬಟ್ ನಾವು ಕಲ್ಸೋಂಥ ವಿದ್ಯೆ ಅವ್ರ ಲೈಫ್ ಲಾಂಗ್ ಇರುತ್ತೆ. ನನಗೆ ಏನಂತ ಹೇಳಿದ್ರೆ, ಒಂದು ನಾನು ಬೆಳಿಬೇಕು, ಇನ್ನೊಬ್ಬರನ್ನು ಬೆಳಿಬೇಕು, ಬೆಳೆಸ್ಬೇಕು ಅನ್ನೋದು ನಂದು ಉದ್ದೇಶ. ಸೊ ಹಂಗಾಗಿ ನಾನು ಫೈವ್ ತೌಸಂಡಲ್ಲಿ ಕ್ಲಾಸಸ್ ಹೇಳ್ಕೊಟ್ಟಿದ್ದೀನಿ. ಇವತ್ತು ಒಂದು ಸಕ್ಸಸ್ಫುಲ್, ಅಂದರೆ ಸಣ್ಣ ಪ್ರಮಾಣದಲ್ಲಿ ಆಗಿದೆ. ನೆಕ್ಸ್ಟ್ ಬಂದುಬಿಟ್ಟು ಮುಂದೆ ಆ, ನೋಡೋಣ ಹೆಂಗಾಗುತ್ತೆ ಹೇಗಿಲ್ಲ ಅಂತ. ಸೊ ಇವತ್ತು ಎಲ್ಲ ಮೇಡಮ್ಸ್ ಎಲ್ಲ ಬಂದು ಸಕ್ಸಸ್ಫುಲ್ಲಿಯಾಗಿ ಮಾಡಿಕೊಟ್ಟಿದ್ದಾರೆ. ಎಲ್ಲರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತಾ ಇದ್ದೀನಿ.